ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡಾಕತ್ತೀವಿ ನೋಡ್ರಿ. ಸಂಜೆ ಮುಂದೆನೇ ಶುರು ಮಾಡಾಕತ್ತೀವಿ. ಸೊ ಇವತ್ತು ನಮ್ಮ ಬಜಾತ್ ಘಟ್ಟದ ಅರ್ಶಿನ ಕುಂಕುಮದ ಕಾರ್ಯಕ್ರಮ, ಅಂದ್ರೆ ಹಳದಿ ಕುಂಕುಮ ಅಂತ ಮಾಡ್ತಾರಲ್ಲ ಸಂಕ್ರಾಂತಿದ. ಸೊ ರಥಸಪ್ತಮಿ ತನಕನೂ ಇಲ್ಲಿ ಮಾಡ್ತಾರೆ. ಸೊ ಈ ವರ್ಷ ಇವತ್ತು ಇಟ್ಕೊಂಡಿವಿ ನೋಡ್ರಿ. ಸಂಡೇ ಇವತ್ತು, ಸಂಡೇ ವ್ಲಾಗು. ಗೊತ್ತಿಲ್ಲ ಯಾವಾಗ ಬರ್ತೈತೋ ಅಂತ, ಒಂದು 2-3 ದಿನ ಲೇಟ್ ಆಗ್ಬೋದು. ಇವತ್ತು ಮಾಡಾಕತ್ತೀವಿ, ಯಾಕಂದ್ರೆ ಎಲ್ಲರಿಗೂ ರಜಾನೂ ಇರ್ತೈತಿ ಮತ್ತು ಟೈಮು ಇರ್ತೈತಲ್ರಿ ಆರಾಮಾಗಿ. ಸಾಯಂಕಾಲ ಹೆಣ್ಮಕ್ಳ ಕಾರ್ಯಕ್ರಮ ಅಂದ್ರೆ ಹೆಚ್ಚು ಕಡಿಮೆ ಟೈಮ್ ಅಂತೂ ಹಿಡ್ದೇ ಹಿಡಿತೈತಿ. ಸೊ ಹೀಗಾಗಿ ನಾವು ಇವತ್ತು ಮಾಡಿದ್ರತ್ತು ಅಂತಂದು ಹೇಳಿ ಸಂಡೇ ಮಾಡಾಕತ್ತೀವಿ. ಪ್ರತಿ ವರ್ಷ ಏನು ಮಾಡ್ತಿದ್ವಿ ಅಂದ್ರೆ ಹಬ್ಬದ ದಿನನೇ ಮಾಡಿಬಿಡ್ತಿದ್ವಿ. ಸೊ ಹಬ್ಬದ ದಿನ ಮಾಡೋಕ್ಕೊಂದು ಸ್ವಲ್ಪ ಎಲ್ಲರಿಗೂ ಟೈಮ್ ಇದು ಆಗಲಿಲ್ಲ. ಸೊ ಹೀಗಾಗಿ ಇವತ್ತು ಇಟ್ಕೊಂಡಿವಿ. ಸೊ 6ರಿಂದ 7:30, 8 ಗಂಟೆ ತನಕ ಆಗ್ಬೋದು. ಈಗ ಟೈಮ್ ಬಂದು 5 ಗಂಟೆ ಆಗಕ್ಕೆ ಬಂದೈತಿ. ಸೊ ಕೆಳಗಡೆ ಹೋಗ್ಬೇಕು ಇನ್ನು ನಾನು. ಇವತ್ತು ಇನ್ನೊಂದಂದ್ರೆ ಆಶಾನೂ ಬರಾಕತ್ತಾಳೆ ಈ ವರ್ಷ. ಈಗ ಸುಮಾರು ನಮ್ಮದು ಸಂಘದ 5 ವರ್ಷ ಆಯ್ತಲ್ರಿ. ಸೊ 5 ವರ್ಷದ ಮೇಲೆ ಅಂದ್ರೆ ಈ ವರ್ಷ ಬರತ್ತಾಳ ನೋಡ್ರಿ, ಲಾಸ್ಟಿಗೆ ಲಾಸ್ಟ್ ವರ್ಷ ಬರತ್ತಾಳ ಆಕಿ. ಸೊ ಪ್ರತಿ ವರ್ಷ ಆಕಿನೂ ಬರಕ್ಕೆ ಹಾಕಿದ್ದಿಲ್ಲ. ಸೊ ಹೀಗಾಗಿ ಈ ವರ್ಷ ಅವಳು ಬರಕತ್ತಾಳ. ಸೊ ಇಲ್ಲೇ ಮನೆಗೆ ಬರ್ತಾಳೆ. ಮನೆಗೆ ಬಂದಮೇಲೆ ಇಬ್ಬರು ಸೇರಿ ಹೋಗ್ಬೇಕು ಅಂತ ಅಂದ್ಕೊಂಡಿವಿ. ಬರಾಕತ್ತಾಳ್ರಿ ನೋಡ್ರಿ ಈಗ. ಸೊ ಫೈನಲ್ ಸೀರೆ ನೋಡ್ರಿ, ಗ್ರೀನ್ ಕಲರ್ ಉಟ್ಕೊಂಡಿನಿ. ಸೊ ಫೈನಲ್ ಆಗಿ ಈ ರೀತಿ ರೆಡಿ ಆಗಿ ನೋಡಿ, ಗ್ರೀನ್ ಕಲರ್ ಸೀರೆ ಉಟ್ಕೊಂಡಿನಿ. ಸೊ ಸಿಂಪಲ್ ಆಗಿ ನಾನು ರೆಡಿ ಆಗೀನಿ. ಆ್ಯಕ್ಚುಲಿ ನಂಗೆ ನೆಗಡಿನೇ ಹೋಗಿಲ್ಲ ಇನ್ನೂ, ಜ್ವರ ನೆಗಡಿ ಇನ್ನೂ ಒಂದು ಸ್ವಲ್ಪ ಸ್ವಲ್ಪ ಐತಿ ನೋಡಿ. ಹೀಗಾಗಿ ಸಿಂಪಲ್ಲಾಗಿ ರೆಡಿ ಆಗೀನಿ. ಸೊ ಆಶಾನು ಹೆಂಗೆ ರೆಡಿ ಆಗ್ಯಾಳ ಅಂತ ಬಂದ ತಕ್ಷಣ ತೋರಿಸ್ತೀನಿ. ಸೊ ಈಗ ಬರಾಕತ್ತಾಳ. ಸೊ ಜಸ್ಟ್ ನಾನು ರೆಡಿಯಾಗಿ ಎಲ್ಲ ಕೆಲಸ ಮುಗಿಸ್ಕೊಂಡು, ಸೀರೆನೂ ಎಷ್ಟು ಮಸ್ತ್ ಕುಂದಿರ್ತೈತೆ ನೋಡ್ರಿ, ನೀಟಾಗಿ ಒಂದೇ ಸತಿ ಉಟ್ಕೊಂಡ್ರೆ ಚಂದ ಕುಂದಿರ್ತೈತಿ. ಈ ರೀತಿ ಉಟ್ಕೊಂಡೆ ನೋಡ್ರಿ ಸಿಂಪಲ್. ಇಷ್ಟು ರೆಡಿ.
ಇನ್ನು ಹಂಗೆ ಆಶಾನು ಈ ವರ್ಷ ಬಂದ್ಲು ನೋಡ್ರಿ, ರೆಡಿ ಆಗಿದ್ಲು. ಆಕಿನೂ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ಲು. ಸೊ ಆಕಿದು ಫೈನಲ್ ಲುಕ್ ನಿಮ್ಗೆ ತೋರ್ಸಾಕತ್ತೀನಿ ನೋಡ್ರಿ. ಇಬ್ಬರು ಸೇರಿ ಕೆಳಗಡೆ ಬಂದ್ವಿ ನಾವು. ಬರೋಷ್ಟೊತ್ತಿಗೆ ಒಂದು ಸ್ವಲ್ಪ ಆಗಲೇ ಕತ್ಲಾಗೇ ಬಿಡ್ತೈತಲ್ರಿ. ಬಂದ ತಕ್ಷಣ ನಾವು ಏನು ಮಾಡಿದ್ವಿ ಅಂದ್ರೆ ಎಲ್ಲ ಜೋಡ್ಸಂತೂ ಇಟ್ಟೇ ಬಿಟ್ಟಿದ್ದರು ಕೆಳಗೆ. ಸ್ನ್ಯಾಕ್ಸ್ ಆಯ್ತು, ಮತ್ತು ಗಿಫ್ಟ್ ಆಯ್ತು, ಮತ್ತು ಅರಿಶಿನ ಕುಂಕುಮ ಎಳ್ಳು. ಪ್ರತಿ ವರ್ಷ ನಾವು ಹೆಂಗೆ ಮಾಡ್ತೀವಲ್ಲ ಈ ವರ್ಷವೂ ಹಂಗೆ ಮಾಡಾಕತ್ತೀವಿ. ಬಟ್ ಇದು 5ನೇ ವರ್ಷ ನೋಡ್ರಿ ಮಾಡಾಕತ್ತಿರೋದು ನಾವು. ಬಟ್ ನನ್ನ ಯೂಟ್ಯೂಬ್ ಚಾನಲ್ನೊಳಗೆ 3 ವರ್ಷದನ್ನ ಶೇರ್ ಮಾಡ್ಕೊಂಡಿನಿ ನಾನು. ಸೊ 5 ವರ್ಷ ಕಂಪ್ಲೀಟ್ ಆಯಿತು ನಮ್ಮ ಸಂಘ ಶುರುವಾಗಿ.
ಸೊ ಹೀಗಾಗಿ ಅದನ್ನು ಒಂದು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಳಕತ್ತೀನಿ ನೋಡಿರಿ. ಇನ್ನು ನೋಡ್ತೀವಿ, ಕಂಟಿನ್ಯೂ ಮಾಡಿದ್ರೆ ಮತ್ತು ಪ್ರತಿ ವರ್ಷ ಹಿಂಗೆ ಇರ್ತೈತಿ, ಇಲ್ಲ ಅಂದ್ರೆ ಮತ್ತು ಬೇರೆ ಥರ ಏನಾದರೂ ಇದ್ರೆ ನಿಮ್ಮ ಜೊತೆಗಂತೂ ನಾನು ಶೇರ್ ಮಾಡ್ಕೊಂಡೆ ಮಾಡ್ಕೋತೀನಿ. ಇನ್ನು ಸಂಜೆ ಟೈಮಲ್ಲಿ ರೀ ದೇವಸ್ಥಾನದೊಳಗೆ ಒಂದು ಸೈಡು ಭಜನೆ ಮತ್ತು ಒಂದು ಸೈಡ್ ಅರ್ಶಿನ ಕುಂಕುಮ ಕಾರ್ಯಕ್ರಮ ಎಷ್ಟು ಚಂದ ಅಂದ್ರೆ ಖರೆ ಹೇಳ್ಬೇಕಂದ್ರೆ ರೀ ಭಾಳ ಅಂದ್ರೆ ಭಾಳ ಮನಸ್ಸಿಗೆ ಖುಷಿ ಕೊಡಾಕತ್ತೈತಿ ಎಲ್ಲರಿಗೂ. ಆ ರೀತಿ ವಾತಾವರಣ, ಹಬ್ಬದ ವಾತಾವರಣನ ಇತ್ತು ಅಂತಲೇ ಹೇಳ್ಬೋದು. ಇದನ್ನು ನಾವು ಒಂದು ಸ್ವಲ್ಪ ಹಬ್ಬ ಆದಮೇಲೆ ಲೇಟಾಗೇ ಮಾಡಿದ್ವಿ ರೀ. ಇನ್ನು ಸ್ನ್ಯಾಕ್ಸು ಮತ್ತು ಗಿಫ್ಟ್ ಎಲ್ಲ ತೋರಿಸ್ತೀನಿ ಅಂತ ಹೇಳಿದೆ ನಿಮ್ಗೆ. ಸ್ನ್ಯಾಕ್ಸು ಗಿಫ್ಟು ಇಲ್ಲಿಟ್ಟಿವಿ ನೋಡಿರಿ. ಮುತ್ತಿನ ಸರ ಗಿಫ್ಟ್ ತೊಗೊಂಬಂದಿದ್ವಿ. ಮತ್ತು ಇನ್ನು ಸ್ನ್ಯಾಕ್ಸ್ ಅಂದ್ರೆ ಕಚೋರಿ ತೊಗೊಂಬಂದಿದ್ವಿ ಹೆಣ್ಮಕ್ಳಿಗೆ ಎಲ್ಲರಿಗೂ. ನಾವು ಪ್ರತಿ ವರ್ಷವೂ ಹಂಗೆ ಮಾಡ್ತೀವಿ. ಅರ್ಶಿನ ಕುಂಕುಮ ಕೊಟ್ಟು, ಎಳ್ಳು ಬೆಲ್ಲ ಕೊಟ್ಟು, ಗಿಫ್ಟ್ ಕೊಟ್ಟು ಮತ್ತು ಅವರಿಗೆ ಸ್ನ್ಯಾಕ್ಸ್ ಅಂತೂ ಇಟ್ಟೇ ಇಟ್ಟಿರ್ತೀವಿ. ಸೊ ಇನ್ನು ದೇವಸ್ಥಾನದೊಳಗೆ ಹಂಗೆ ಹೆಣ್ಮಕ್ಳು ಬರೋದು ಮತ್ತು ಜಾಯಿನ್ ಆಗೋದು ಇದ್ದೇ ಇತ್ತು ನೋಡಿರಿ. ಖರೆ ಹೇಳ್ಬೇಕಂದ್ರೆ ಭಜನೆ ಅಂದರು ಇಷ್ಟು ಚಂದ ಹೇಳಕತ್ತಿದ್ರು ರೀ ಮರಾಠಿದು. ಸೊ ಇಲ್ಲಿ ಏನಾಕತಿ ಅಂದ್ರೆ ಈ ರೀತಿ ಫಂಕ್ಷನ್ ನಡೆದಾಗ ಹಾಡುಗಳ ಒಂದು ಡಿಸ್ಟರ್ಬೆನ್ಸ್ ಬಂದೇ ಬಿಡ್ತದೆ ನೋಡಿರಿ ನಮ್ಗೆ. ಈಗ ಫೋಟೋ ಶೂಟು ಮತ್ತು ರೀಲ್ಸು ಮತ್ತು ಮೊಬೈಲ್ ಅಂತೂ ಆನ್ ಮಾಡೇ ಮಾಡಿರ್ತಾರೆ ಹೆಣ್ಮಕ್ಳು. ಸೊ ಹೀಗಾಗಿ ಏನಾಕತಿ ಅಂದ್ರೆ ನಾನು ಎಲ್ಲ ಮ್ಯೂಟ್ ಮಾಡಿ ಕಾಪಿರೈಟ್ ಬರ್ತೈತಿ ಅಂತಂದು ಹೇಳಿ ವಾಯ್ಸ್ ಕೊಡಾಕತ್ತೀನಿ ನೋಡ್ರಿ. ಆಮೇಲೆ ಎಲ್ಲರೂ ಬೇರೆ ಬೇರೆ ಥರ ಮಾತಾಡೋದು, ಗೊಜ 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 ಅಂದ್ಬಿಟ್ಲೆ ಅದೇನು ಕ್ಲಿಯರಾಗಿ ಅನ್ಸೋದೇ ಇಲ್ಲ. ಹೀಗಾಗಿ ಸಾರಿ, ಸೊ ಹೀಗಾಗಿ ನಾನೆಲ್ಲ ಮ್ಯೂಟ್ ಮಾಡಿ ಮತ್ತು ವಾಯ್ಸ್ ಓವರು ಕೊಡಾಕತ್ತೀನಿ ನೋಡ್ರಿ. ಭಜನೆ ಅಂದ್ರೆ ಕರೆ ಹೇಳ್ಬೇಕಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಹೇಳಾಕತ್ತಿದ್ರು. ಈ ಕಡೆಗೆ ನಾವು ಎಲ್ಲ ಹಂಗೆ ಹೆಣ್ಮಕ್ಳೆಲ್ಲ ಹೆಂಗೆ ಹೆಂಗೆ ಬರ್ತಾರಲ್ರಿ, ಸೊ ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋದು ಮತ್ತು ಎಳ್ಳು ಕೊಡೋದು, ಗಿಫ್ಟ್ ಕೊಡೋದು, ಒಬ್ಬರು ಒಂದಿಷ್ಟು ಜನ ಸ್ನ್ಯಾಕ್ಸ್ ಹಾಕಿ ಕೊಡೋದು, ಇದೇ ರೀತಿ ನಡೆಸಿದ್ದೀವಿ ನೋಡ್ರಿ. ಅಂದ್ರೆ ಎಲ್ಲರಿಗೂ ಸರಿಯಾಗಿ ಅರ್ಶಿನ ಕುಂಕುಮ ಕೊಡೋದು ಮತ್ತು ಗಿಫ್ಟ್ ಎಲ್ಲರಿಗೂ ಸಿಕ್ಕೋ ಇಲ್ಲೋ ಅನ್ನೋದೊಂದು ಇರತ್ತಲ್ರಿ ಹೆಣ್ಮಕ್ಳಿಗೆ. ಈಗ ಭಾಳ ಜನ ಹೆಣ್ಮಕ್ಳು ಬರಾಕತ್ರ ಸುಮಾರು ಒಂದು 125 ಏನೋ ಕಚೋರಿ ತೊಗೊಂಬಂದಿದ್ವಿ ನಾವು. ಆಮೇಲೆ ಗಿಫ್ಟನ್ನು ಒಂದು 100 ಮೇಲೆನ ಇದ್ವೇನ್ರಿ. ಸೊ ಹೀಗಾಗಿ ಫಸ್ಟ್ ಹೊರಗಿನವ್ರಿಗೆಲ್ಲ ಕೊಟ್ಬಿಟ್ವಿ ಅಂದ್ರೆ ಬರೋರಿಗೆ ಅಂದರೆ ಎಲ್ಲ ಹೆಣ್ಮಕ್ಳಿಗೆ ಕೊಟ್ಟರೆ ಅನುಕೂಲ ಆಕತ್ತಲ್ಲ ಅಂತಂದು ಹೇಳಿ ನಾವು ಇದು ಮಾಡಾಕತ್ತಿದ್ವಿ. ಮತ್ತು ಸ್ವಲ್ಪ ಹಂಗೆ ಜನ ಕಡಿಮೆ ಆದಮೇಲೆ ಮತ್ತು ನಾವು ಏನು ಮಾಡಾಕತ್ವಿ ಅಂದರೆ ಇನ್ನು ನಮ್ಮ ನಮ್ಮ ಒಳಗನ ಮತ್ತು ನಾವು ಸಂಘದೊಳಗೆ ಎಷ್ಟು ಜನ ಅದೀವಲ್ಲ ಅಷ್ಟು ಜನ ಫಸ್ಟ್ ಮೊದ್ಲು ಒಂದು ಸ್ವಲ್ಪ ಜನ ಹೆಣ್ಮಕ್ಳೆಲ್ಲ ಬಂದ್ರಲ್ರಿ. ಮತ್ತು ಇನ್ನು ಬಂದಂಗೆ ಮತ್ತು ಅವ್ರಿಗೆ ಕೊಡಾಕೆ ಬರ್ತೈತಿ ಅಂತಂದು ಹೇಳ್ಬಿಟ್ಟು ನಾವು ಮಿಡಲ್ಗೆ ಏನು ಮಾಡಿದ್ವಿ ಅಂದ್ರೆ ನಮ್ಮ ನಮ್ಮ ಒಳಗನ ನಾವೇನು ಸಂಘದೊಳಗೆ ಅದೀವಲ್ಲ ಅವ್ರು ಒಬ್ರಿಗೊಬ್ರು ಅರ್ಶಿನ ಕುಂಕುಮ ಕೊಟ್ಟು ಎಳ್ಳು ಕೊಟ್ಟು ಗಿಫ್ಟ್ ಎಲ್ಲ ನಮ್ಮದು ನಾವು ಎತ್ತಿಟ್ಕೊಂಡ್ವಿ. ಅದಾದಮೇಲೆ ಮತ್ತು ಹೆಣ್ಮಕ್ಳು ಸ್ವಲ್ಪ ಕಡಿಮೆ ಆದಾಗ ನಾವು ಈ ರೀತಿ ಎಲ್ಲ ನಮ್ಮದು ಮಾಡ್ಕೊಂಬಿಟ್ವಿ. ಅದ್ರ ಜೊತೆಗೆ ಮತ್ತು ಸ್ನ್ಯಾಕ್ಸ್ ಹಾಕ್ಕೊಡೋದು. ಕೆಲವೊಬ್ರು ಏನಾಗ್ತದೆ ಸಂಜೆ ಟೈಮಲ್ಲಿ ರೀ, ಕೆಲವೊಬ್ಬರು ಪಟ ಪಟ ಏನು ಮಾಡ್ಬಿಡ್ತಾರೆ ಅಂದ್ರೆ ಹೆಣ್ಮಕ್ಳು ಮನೆಗೆ ತೊಗೊಂಡು ಹೋಗ್ತಾರೆ, ಕೆಲವೊಬ್ಬರು ಅಲ್ಲೇ ತಿಂದು ಹೋಗ್ತಾರೆ. ಸೊ ಎರಡೂ ಆಪ್ಷನ್ ಇಟ್ಟಿದ್ವಿ ನಾವು. ಹೀಗಾಗಿ ನಾವು ಸ್ನ್ಯಾಕ್ಸ್ ಇಟ್ಬಿಟ್ವಿ ಅಂದ್ರೆ ಅಡುಗೆ ಮಾಡೋ ಟೈಮಲ್ಲಿ ರೀ ಸಂಜೆ ಮುಂದೆ ಎಲ್ಲರಿಗೂ, ಆಮೇಲೆ ಜಾಬು ಮಾಡ್ತಿರ್ತಾರಲ್ಲ ಅವ್ರಿಗೂ ಗಡಬಡ ಗಡಬಡನ ಇರ್ತೈತಿ, ಅವಸರನ ಇರ್ತೈತಿ. ಸೊ ಹೀಗಾಗಿ ಎರಡೂ ಥರ ಆಪ್ಷನ್ ಇಟ್ಟಿದ್ವಿ, ಇಲ್ಲೇನೂ ತಿನ್ಬೋದು ಮತ್ತು ತಗೊಂಡು ಹೋಗ್ಬೋದು ಅಂತಂದು ಹೇಳಿ. ಸೊ ಹೀಗಾಗಿ ನಾವು ಮಧ್ಯೆ ಮಧ್ಯೆ ನಾವು ಎಲ್ಲ ಒಬ್ರಿಗೊಬ್ರು ಇನ್ನು ಅರ್ಶಿನ ಕುಂಕುಮ ತೊಗೊಂಡ್ರೆ ಆತು ಅಂತ ಹೇಳಿ ಎಲ್ಲ ನಾವು ಮಾಡಾಕತ್ತಿದ್ದೀವಿ ನೋಡಿರಿ. ಖರೆ ಹೇಳ್ಬೇಕಂತಂದ್ರೆ ಎಲ್ಲರೂ ಮಸ್ತ್ ಅಂದ್ರೆ ಮಸ್ತ್ ರೆಡಿ ಆಗಿದ್ದರು ನೋಡ್ರಿ. ನಾವು ಮೊದಲೇ ಡಿಸೈಡ್ ಮಾಡ್ಕೊಂಡಿದ್ವಿ ಎಲ್ಲರೂ ಸೀರೆನ ಉಟ್ಕೊಂಡ್ರಾತು ಅಂತಂದು ಹೇಳಿ. ಇನ್ನು ಅರ್ಶಿನ ಕುಂಕುಮ ಕಾರ್ಯಕ್ರಮ ಅಲ್ರಿ, ಹೀಗಾಗಿ ಸೀರೆನ ಉಟ್ಕೊಂಡ್ರೆ ಚಲೋ ಅನಿಸ್ತತಿ ಅಂತಂದು ಹೇಳಿ ನಾವು ಎಲ್ಲರೂ ಮೊದಲು ಸೀರೆ ಉಟ್ಕೊಂಡಿದ್ವಿ. ಸೊ ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತಿದ್ರು ನೋಡ್ರಿ ಎಲ್ಲರೂ. ಅದ್ರ ಜೊತೆಗೆ ಇನ್ನು ನಾವು ಫಸ್ಟ್ ಬಂದ ತಕ್ಷಣ ಒಂದಿಷ್ಟು ಫೋಟೋಶೂಟು ಅವನ್ನೆಲ್ಲ ಮಾಡ್ಕೊಂಡೆ ಬಿಟ್ಟಿವಿ. ಖರೆ ಹೇಳ್ಬೇಕಂದ್ರೆ ಇನ್ನು ಸುಮಾರು ಶಾರ್ಟ್ ವಿಡಿಯೋವನ್ನೆಲ್ಲ ತೆಗೆದಿದ್ದೆಲ್ಲ ಇನ್ಸ್ಟಾಗ್ರಾಮ್ನಾಗ ಹಾಕೀನಿ, ಮತ್ತು ಕೆಲವೊಂದು ನಾನು ಯೂಟ್ಯೂಬ್ನಾಗೂ ಶೇರ್ ಮಾಡ್ಕೊಂಡೀನಿ. ಇನ್ನು ಕತ್ಲಾದಂಗೆ ಆದಂಗೆ ವಿಡಿಯೋ ಸರಿ ಬರೋಂಗಿಲ್ಲ ಅಂತಂದು ಹೇಳಿ ನಾನು ಸಣ್ಣ ಸಣ್ಣ ಕ್ಲಿಪ್ಸನ್ನು ಆ್ಯಡ್ ಮಾಡಕತ್ತೀನಿ. ಇನ್ನು ನಿಜ ಹೇಳ್ಬೇಕಂದ್ರೆ ಎಲ್ಲ ಹೆಣ್ಮಕ್ಳು ಖರೆ ಅಂದ್ರೆ ಖರೆ ರೀ, ನಮಗೆಲ್ಲರಿಗೂ ಅಪ್ರಿಸಿಯೇಟ್ ಮಾಡಾಕತ್ತಿದ್ರು ನೋಡ್ರಿ. ಪ್ರತಿ ವರ್ಷ ನೀವು ಎಷ್ಟು ಚಂದ ಕಾರ್ಯಕ್ರಮ ಮಾಡ್ತೀರಿ, ಒಂದು ನಿಮ್ಮಲ್ಲಿ ಏನೋ ಒಂದು ಒಗ್ಗಟ್ಟು ಐತಲ್ಲ, ಅದು ಹಿಂಗೆ ಇರಲಿ ಅಂತಂದು ಎಲ್ಲರೂ ನಮ್ಗೆ ಇದು ಮಾಡಾಕತ್ತಿದ್ರು. ಖರೆ ಹೇಳ್ಬೇಕಂದ್ರೆ ನಾವು ಒಂದು 16 15 ಮಂದಿನೇ ಅದೀವಿ ರೀ. ಅದರೊಳಗೂ ಸ್ವಲ್ಪ ಜನರಿಗೆ ಬರೋಕ್ಕಾಗಂಗಿಲ್ಲ. ಸೊ ನಾವೇನು ಒಂದು 10-12 ಮಂದಿ ಅದೀವಲ್ಲ ಹೆಣ್ಮಕ್ಳು, ಸೊ ನಾವೆಲ್ಲ ಪ್ಲ್ಯಾನ್ ಮಾಡಿ ಈ ರೀತಿ ಎಲ್ಲ ಪ್ರತಿ ವರ್ಷ ಮಾಡ್ಕೊತ ಬರಾಕತ್ತೀವಿ. ಫೈನಲಾಗಿ ನಾವು 5 ವರ್ಷ ಇದ್ರೊಳಗೆ ಸಕ್ಸಸ್ ಆದ್ವಿ ಅಂತಲೇ ಹೇಳ್ಬೋದು. ಸೊ ಇದನ್ನ ಕಂಟಿನ್ಯೂ ಮಾಡಬೇಕು ಅಂತ ನಡ್ದೈತಿ. ಸೊ ನೋಡೋಣ ಏನೇನು ಆಗ್ತೈತಿ ಅಂತ. ಫೈನಲಾಗಿ ನಾವು ಫುಲ್ ಇಷ್ಟೆಲ್ಲ ಗ್ರೂಪ್ ಅಂದ್ರೆ ಫೋಟೋ ಟೈಮಿಗೆ ಇದ್ದು ನೋಡ್ರಿ. ಇನ್ನೂ ಕೆಲವೊಬ್ರು ಹೆಣ್ಮಕ್ಳು ಹೋಗಿದ್ರು. ಸೊ ಎಷ್ಟು ಜನ ಅದಾರ ನೋಡಿಕೊಂಡು ನಾವು ಅಷ್ಟು ಜನದ್ದು ಒಂದು ಫೋಟೋ ಶೂಟ್ ತೊಗೊಂಡಿದ್ವಿ. ಇನ್ನು ಹೆಣ್ಮಕ್ಳು ಅವಸರ ಅಂತ ಇದ್ದೇ ಇರ್ತೈತಲ್ರಿ, ಹೋಗೇ ಬಿಡ್ತಾರೆ ಕೆಲವೊಬ್ರು ಮನೆಗೆ. ಆಮೇಲೆ ಒಂದಿಷ್ಟು ಫೋಟೋ ಎಲ್ಲ ನಾನು ಇಲ್ಲೇ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇವು ಹೋದ ತಕ್ಷಣ ಎಲ್ಲ ತಗೊಂಡಿದ್ವಿ. ಸೊ ಹೀಗಾಗಿ ನೀವು ನೋಡಲಿ ಅಂತ ನಾನು ಶೇರ್ ಮಾಡ್ಕೊಳಕತ್ತೀನಿ. ಆಮೇಲೆ ಕತ್ಲರ ಆಗ್ಬಿಡ್ತ್ರಿ ಅಲ್ಲಿ ಗಾರ್ಡನ್ ಒಳಗೆ ಅದು. ಹೀಗಾಗಿ ಎಷ್ಟೋ ಇದು ಅನ್ಸಿದ್ರು ಫೋಟೋ ಅಷ್ಟೊಂದು ಸರಿ ಬರೋಂಗಿಲ್ಲ. ಸೊ ಹೀಗಾಗಿ ನಾವು ಫಸ್ಟೇ ಎಲ್ಲ ಫೋಟೋಶೂಟ್ ಮುಗಿಸ್ಕೊಂಡಿದ್ವಿ. ಹೋಪ್ಸು ನೀವು ಇವತ್ತಿನ ವಿಡಿಯೋ ನಮ್ದು ಅರ್ಶಿನ ಕುಂಕುಮ ಕಾರ್ಯಕ್ರಮ ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡಿನಿ. ಹಂಗೆ ಮನೆಗೆ ಬಂದು ನಾನು ಮತ್ತೆ ವ್ಲಾಗ್ ಏನು ಮಾಡತ್ತೀನಿ ನೋಡ್ರಿ. ಇಲ್ಲಿ ನಮ್ಮ ಸಿದ್ದು TV ಹಚ್ಚಿದೆ, ಹೀಗಾಗಿ ಮತ್ತೆ ವಾಯ್ಸ್ ಓವರ್ ಕೊಡಕತ್ತೀನಿ. ಹೋಪ್ಸು ನೀವು ಈ ವಿಡಿಯೋ ಎಂಜಾಯ್ ಮಾಡೀರಿ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ. ಮತ್ತು ಫಸ್ಟ್ ಟೈಮ್ ಯಾರಾದರೂ ನೋಡ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡ್ರಿ. ಸೊ ವಿಡಿಯೋ ಹಾಕೋಕೆ ಒಂದು ಸ್ವಲ್ಪ ಲೇಟ್ ಆಯಿತು. ಇನ್ನು ಹಂಗೆ ನೆಕ್ಸ್ಟ್ ಮತ್ತೆ ಕಂಟಿನ್ಯೂ ವಿಡಿಯೋ ಶೇರ್ ಮಾಡ್ಕೋತಾನೆ ಇರ್ತೀನಿ ರಥಸಪ್ತಮಿ ಎಲ್ಲ. Thank you.